ಒಬ್ಬ ಹಿರಿಯ ಮನೋವಿಜ್ಞಾನಿ ಸಿಗ್ಮಂಡ್ ಫ್ರಾಯ್ಡ್ ಅನ್ನೋನು ಒಂದು ಪುಸ್ತಕ ಬರೆದ, ಇಂಟರ್ಪ್ರಿಟೇಷನ್ ಆಫ್ ಡ್ರೀಮ್ಸ್ ಅಂತ. ಅದು ಸಾವಿರದ ಒಂಬೈನೂರರಲ್ಲಿ ಪ್ರಿಂಟ್ ಆಯಿತು. ಅದಕ್ಕೆ ಏನು ಹೇಳ್ತಾರೆ ಅಂದರೆ, ಈ ಪುಸ್ತಕದೊಡನೆ ಇಪ್ಪತ್ತನೇ ಶತಮಾನ ಆರಂಭವಾಯಿತು ಅಂತ ಫ್ರಾಯ್ಡೆ ಹೇಳ್ತಾನೆ.
ಹ್ಮ್.
ಆವತ್ತಿನಿಂದಾನೂ ಅದಕ್ಕಿಂತ ಮೊದಲಿಂದಾನೂ ಜನಗಳಿಗೆ ಕನಸಿನ ಮೇಲೆ ಬಹಳ ಆಸಕ್ತಿ. ಹಳ್ಳಿಗಾಡಿನ ಜನ ಕೂಡ ಅವರದೇ ಆದ ಸಿದ್ಧಾಂತಗಳನ್ನು ಕನಸಿನ ಕುರಿತು ಇದ್ದಾರೆ. ನನಗಿನ್ನೂ ಜ್ಞಾಪಕ, ನಮ್ಮ ಅಜ್ಜಿ ಹೇಳಿದ್ದು ಮರ್ತಿಲ್ಲ ನಾನು. ಸಣ್ಣ ವಯಸ್ಸಿನಲ್ಲಿ ನಾನು ಇದ್ದಾಗ ಒಂದು ದಿವಸ ಹೇಳಿದ್ರು, ಮಗ ಯಾರು ಮಲಗಿದ್ರೆ ಅವ್ರು ಮಲಗಿರುವಾಗ ಅವ್ರ ಮುಖಕ್ಕೆ ನಾಮ ಬರೆಯೋದು, ವಿಭೂತಿ ಹಾಕೋದು, ಹಾಸ್ಯಕ್ಕೆ ಯಾರು ಮಾಡ್ತಾರಲ್ಲ, ಹಂಗೆ ಮಾಡಬಾರ್ದು ಕಣೋ ಅಂದರು.
ಕರೆಕ್ಟ್.
ಯಾಕಜ್ಜಿ? ನೋಡು, ಮಲಗಿರುವಾಗ ಅವರ ಆತ್ಮ ಗಾಳಿ ಸಂಚಾರಕ್ಕೆ ಹೋಗಿರ್ತತೆ, ವಾಪಸ್ ಬಂದಾಗ ಈ ಮುಖದ ಮೇಲಿರೋ ಮಾರ್ಕ್ ನೋಡಿಬಿಟ್ಟು ಇದು ನಂದಲ್ಲ ಬಾಡಿ ಅಂದ್ಬಿಟ್ಟು ವಾಪಸ್ ಹೊರಟೋಗ್ಬಿಡ್ತೈತೆ. ಅದಕ್ಕಾಗಿ ಯಾರಿಗೂ ಮುಖದ ಮೇಲೆ ಅದೇನೋ ಒಳ್ಳೆಯದೋ ಕೆಟ್ಟದೋ ಅವರ ಅಲ್ಲಿಂದ ಶುರುವಾಯಿತು. ಹಾಗೆ ಕನಸುಗಳು ಅಂದರೆ ಏನು? ಮೊಟ್ಟ ಮೊದಲ ಬಾರಿಗೆ ಇದನ್ನು ಒಂದು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದವನು ಸಿಗ್ಮಂಡ್ ಫ್ರಾಯ್ಡ್. ಹೇಳಿದ್ನಲ್ಲ, ಅವನ ಪುಸ್ತಕ ಇಂಟರ್ಪ್ರಿಟೇಷನ್ ಆಫ್ ಡ್ರೀಮ್ಸ್ ಅನ್ನೋದು ಇವತ್ತು ಕೂಡ ಪ್ರಪಂಚದಲ್ಲಿ ಬಹಳ ಪ್ರಸಿದ್ಧಿಯಾಗಿರುವಂಥ ನೂರು ಪುಸ್ತಕಗಳ ಪೈಕಿ ಅದು ಒಂದು. ಅಂದಮೇಲೆ ಅದರ ಮೇಲೆ ಎಷ್ಟು ಆಸಕ್ತಿ ಜನಗಳಿಗೈತೆ ಅಂತ. ಸೊ ಅವನಿಂದ ಶುರುವಾದದ್ದು ಆವತ್ತಿನಿಂದ ಇವತ್ತಿನವರೆಗೂ ಕನಸುಗಳನ್ನು ಕುರಿತು ಹಲವಾರು ಜನ ಬರೆದಿದ್ದಾರೆ. ಮೊನ್ನೆ ಮೊನ್ನೆ ನಾನು ಒಂದು ಪುಸ್ತಕ ಬರೆದೆ, ಇದು ಕನಸಿನ ಕತೆ ಅಂತ. ಕೆಲವರು ಕೇಳಿದ್ರು, ಏನು ಸಾರ್ ನೀವು ಬರೀತಾ ಇರೋದು ಕನಸಿನ ಕತೆ ಬರೆದಿದ್ದೀರಾ ಅಂದರು. ಅದಕ್ಕೆ ನಾನು ಹೇಳ್ದೆ, ಇಲ್ಲ ಕನಸಿನ ಕತೆ ಅಲ್ಲ, ಕನಸನ್ನು ಕುರಿತು ನಮಗೆ ಗೊತ್ತಿರೋವೆಲ್ಲ ಕತೆಗಳೇ. ವಾಸ್ತವವಾಗಿ ಇವತ್ತಿನವರೆಗೂ ಕನಸು ಅಂದರೆ ಏನು ಅಂತ ಇದಮಿತ್ತಮ್ಮಂತ ಯಾರಿಗೂ ಗೊತ್ತಿಲ್ಲ. ಬಟ್ ಕತೆಗಳು ಬರ್ತಾ ಬರ್ತಾ ಒಳ್ಳೊಳ್ಳೆ ಕತೆಗಳಾಗ್ತಾ ಇದ್ದಾವೆ. ಇತ್ತೀಚೆಗೆ ಬರ ಬರೆದಿರೋ ಕಥೆನೂ ಒಬ್ಬ ದೊಡ್ಡ ಮನುಷ್ಯ ನ್ಯೂರಲಾಜಿಕಲ್ ಇಂಟರ್ಪ್ರಿಟೇಷನ್ ಕೊಟ್ಟಿದ್ದಾನೆ ಅದಕ್ಕೆ. ನಾನು ಅದನ್ನೆಲ್ಲ ಈ ಪುಸ್ತಕದಲ್ಲಿ ವಿವರವಾಗಿ ಹೇಳಿದ್ದೀನಿ. ಮೊದಲು ನಾನು ಹೇಳ್ದಂಗೆ ಈ ಪುಸ್ತಕದಲ್ಲಿ ಮೊಟ್ಟ ಮೊದಲನೇ ಸೆಕ್ಷನ್ನಲ್ಲಿ ಹೇಳಿದೆ ನಾನು, ಕನಸಿನ ಇತಿಹಾಸ ಹೇಳ್ತಾ ಕನಸನ್ ಕನಸು ಅಂದರೆ ಏನು, ಅದರ ಸಾಮಾನ್ಯ ಲಕ್ಷಣಗಳೇನು, ಮತ್ತು ಕನಸು ಯಾಕೆ ಬೀಳ್ತತೆ, ಏನಾದರೂ ಅದಕ್ಕೆ ಹಲವಾರು ಪ್ರಚೋದನೆಗಳಿದ್ದಾವೆ ಕನಸು ಬೀಳೋದಕ್ಕೆ. ಮಲಗಿರುವಾಗ ಯಾರಾದರೂ ನಿಮ್ಮನ್ನು ಮುಟ್ಟಿದರೆ ಅದೇ ಒಂದು ಕನಸಾಗಿ ಬರ್ಬೋದು, ಅಥವಾ ನಿಮ್ಮ ದಿನದ ಅನುಭವಗಳು ರಿಪೀಟ್ ಆಗ್ಬೋದು. ಅದನ್ನು ಬಿಟ್ಟು ನಮ್ಮ ಜನ ಅದಕ್ಕೆ ವಿಪರೀತವಾದ ಅರ್ಥ ಕೊಡ್ತಾರೆ. ಅಂಥದ್ದೇನು ಕನಸಿನಲ್ಲಿಲ್ಲ. ಅತೀಂದ್ರಿಯವಾದಂಥದ್ದು ವಿಷಯ ಯಾವುದು ಕನಸಿನಲ್ಲಿಲ್ಲ. ಪೂರ್ವಜನ್ಮ ಸ್ಮೃತಿ ಅದು ಇದು ಅನ್ನೋದೆಲ್ಲ ಅರ್ಥಹೀನವಾದ್ದು, ಅದರಲ್ಲಿ ಏನೂ ಇಲ್ಲ. ಸಾಮಾನ್ಯವಾಗಿ ನಾವು ಕನಸು ಅಂದರೆ ಏನು ಅನ್ನೋದನ್ನು, ಅದರ ಲಕ್ಷಣಗಳನ್ನು ವಿವರಿಸ್ಬೋದು. ಆಮೇಲೆ ಕನಸು ನಿದ್ರೆಯಲ್ಲೇ ಕನಸು ಬರೋದು, ಎಚ್ಚರವಾಗಿರೋ ಕನಸು ಬರಲ್ಲ. ಎಚ್ಚರವಾಗಿರೋ ಬರೋ ಕನಸು ಹಗಲ್ಗನಸು ಅಂತೀವಿ ನಾವು. ಅಂದರೆ ಒಂದು ದೃಷ್ಟಿನಲ್ಲಿ ಹಗಲುಗನಸಿಗೂ ರಾತ್ರಿ ಕನಸಿಗೂ ಹೋಲಿಕೆಗಳಿದ್ದಾವೆ. ನೀವು ಸುಮ್ಮನೆ ಒಬ್ಬರೇ ಕೂತ್ಕೊಂಡು ಏನೋ ಒಂದು ನೆನೆಸ್ಕೊಂಡ್ರೆ ನಿಮ್ಮ ಮನಸ್ಸು ಏನೇನೋ ಕ್ರಿಯೇಟ್ ಮಾಡ್ಕೊಂಡು ಹೋಗುತ್ತೆ. ಉದಾಹರಣೆಗೆ ನೀವು ಯಾವುದೋ ಒಂದು ಲಾಟ್ರಿ ಟಿಕೆಟ್ ತಗೊಂಡ್ರಿ ಅಂತ ಇಟ್ಕೊಳ್ರಿ, ತಗೊಂಡು ಇಟ್ಕೊಂಡಿದ್ದೀರಿ, ಅದು ನಿನಗೆ ಹೊಡೆದು ಬಿಡ್ತೈತೆ ಲಾಟ್ರಿ. ಐದು ರೂಪಾಯಿನ ಟಿಕೆಟ್ಗೆ ನಿಮಗೆ ಐವತ್ತು ಲಕ್ಷ ರೂಪಾಯಿ ಬಂದುಬಿಡ್ತತೆ. ಓ, ಇದನ್ನೇನು ಮಾಡ್ತೀವಿ? ಇದೆಲ್ಲ ಬಂದಿಲ್ಲ. ನಿಮ್ಮ ಆಲೋಚನೆಗಳು, ನೀವು ತಗೊಂಡಿರೋ ಟಿಕೆಟ್ಗೆ ಐವತ್ತು ಲಕ್ಷ ರೂಪಾಯಿ ಬಂದರೆ ನಾನು ಏನೇನು ಮಾಡ್ತೀನಿ ಅಂತ ಎಲ್ಲ ಊಹಾ ಪ್ರಪಂಚದಲ್ಲಿ ಓಲಾಡ್ತಾ ಇರ್ತೀರಲ್ವ, ಇದು ಹಗಲುಗನಸು. ಹೀಗೇನೆ ಕೆಲವು ಅನುಭವಗಳು ನೀವು ನಿದ್ದೆ ಮಾಡುವಾಗ ರಿಪೀಟ್ ಆಗ್ತವೆ, ಅದು ನಿಜವಾದ ಕನಸು. ಈ ಕನಸಿನ ರೂಪವನ್ನು ಕುರಿತು ನಾನು ಮೊದಲೇ ಹೇಳ್ದಂಗೆ ಹಲವಾರು ವಿಜ್ಞಾನಿಗಳು ಹಲವಾರು ಥರದಲ್ಲಿ ಅದನ್ನು ವಿವರಿಸಿದ್ದಾರೆ. ಇವತ್ತಿಗೂ ಬಹಳ ಪ್ರಾಮುಖ್ಯವಾಗಿರೋ ಸಿದ್ಧಾಂತ ಅಂದರೆ ಫ್ರಾಯ್ಡ್ದೆ. ಅವನ ಪುಸ್ತಕ ಪ್ರ ಪ್ರಪಂಚ ಪ್ರಸಿದ್ಧಿಯಾಗೈತೆ. ಪ್ರತಿಯೊಬ್ಬ ವಿದ್ಯಾವಂತ ವ್ಯಕ್ತಿನೂ ಅದನ್ನು ಓದಬೇಕು. ನನ್ನ ಕೈಲಾಗದಿದ್ದರೆ ಕನ್ನಡ ಟ್ರಾನ್ಸ್ಲೇಟ್ ಮಾಡಿಬಿಡ್ತಾ ಇದ್ದೆ. ನನಗೆ ವಯಸ್ಸಾಯಿತು, ಇವತ್ತು ಮಾಡೋಕ್ಕಾಗಲ್ಲ, ಇನ್ಯಾರಾದರೂ ಮಾಡಬೇಕು ಆ ಪುಸ್ತಕನ. ಅದರ ಸೂಕ್ಷ್ಮವಾಗಿ ಹೇಳೋದಾದರೆ ಇಷ್ಟೇ, ಮನುಷ್ಯನಿಗೆ ಹಲವಾರು ಆಶೋತ್ತರಗಳು ಹುಟ್ಟುತ್ತಾ ಇರ್ತವೆ. ಆಶೋತ್ತರ ಇಲ್ಲದ ಮೇಲೆ ಜೀವನವೇ ಇಲ್ಲ ಅಲ್ವಾ? ಕೆಲ ಆಶೋತ್ತರಗಳು ತಾರ್ಕಿಕವಾಗಿರ್ತವೆ, ಅವು ಸರಿ. ಕೆಲವು ಅತಾರ್ಕಿಕವಾಗಿರ್ತವೆ, ಏನೋ ಇಲ್ಲ ಸಲ್ಲದ್ದೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಿ ನೀವು ಜೀವನದಲ್ಲಿ. ಯಾವುದೇ ವಿಷಯವಾಗಿರ್ಬೋದು, ನಿಮ್ಮ ಹಣಕಾಸಿನ ವಿಚಾರ ಇರ್ಬೋದು, ಅಥವಾ ನಿಮ್ಮ ಲೈಂಗಿಕ ಜೀವನದ ವಿಚಾರಗಳಿರ್ಬೋದು, ಏನೋ ಕೆಲವು ಆಶೋತ್ತರಗಳಿರ್ತವೆ. ಏನೇ ಕಾರಣಕ್ಕಾಗಿ ಆ ಆಸೆಯನ್ನು ನೀವು ಕಾರ್ಯರೂಪಕ್ಕೆ ತರೋಕ್ಕಾಗಲ್ಲ. ಏ ನಿಮಗೆ ದುಡ್ಡು ಬೇಕು, ನಿಮ್ಮ ಆತ್ಮೀಯ ಸ್ನೇಹಿತನೊಬ್ಬ ಬಹಳ ಸಾಹುಕಾರ, ಅವನಿಗೆ ನಿಮ್ಮ ಮೇಲೆ ಬಹಳ ನಂಬಿಕೆ, ಅವ್ರ ಮನೆ ಬೀಗ ಎಲ್ಲ ನಿನ್ನ ಕೈಲಿ ಕೊಟ್ಟಿರ್ತಾನೆ, ಅವ್ರ ಮನೆಯಲ್ಲಿ ಲಕ್ಷಾಂತರ ದುಡ್ಡು ಕ್ಯಾಶೇ ಇರ್ತದೆ. ನಿಮಗೆ ಯಾವತ್ತಾದ್ರು ಒಂದು ದಿವಸ ಇದನ್ನು ಯಾಕೆ ಒಂದಿಷ್ಟು ಎತ್ಕೊಂಡು ಹೋಗ್ಬಾರ್ದು ನಾನು ಅನ್ನೋ ಒಂದು ಮನಸ್ಸಿಗೆ ಬರ್ಬೋದು. ಆದರೆ ಅಯ್ಯೋ, ಇದು ನಾನು ಮಾಡೋದು ಸರಿ ಇಲ್ಲ, ನನ್ನ ಸ್ನೇಹಿತ ಅವನು ನನ್ನ ಮೇಲೆ ನಂಬಿಕೆ ಬೀಗ ಕೊಟ್ಟೋಗಿದ್ದಾನೆ, ಇದು ಸರಿ ಇಲ್ಲ. ಆದರೆ ಆಸೆ ಐತೆ, ಏನು ಮಾಡೋದು? ಈ ಆಸೆನ ತಳ್ತೀನಿ, ಒಳಗೆ ತಳ್ತೀನಿ, ಅದು ಮನಸ್ಸಿನ ಬುಡಕ್ಕೆ ಹೋಗಿ ಉಳ್ಕುತ್ತದೆ. ಇದನ್ನು ಸಿಗ್ಮಂಡ್ ಫ್ರಾಯ್ಡ್ ಹೇಳ್ತಾನೆ ಸುಪ್ತ ಚೇತನ ಅಂತ, ಅನ್ಕಾನ್ಷಿಯಸ್ ಅಂತಾರೆ ಇಂಗ್ಲೀಷ್ನಲ್ಲಿ. ಅಲ್ಲಿ ಹೋಗಿ ಉಳ್ಕೊಂಡಿರ್ತತೆ ಇದು. ಈ ಒಂದು ಆಸೆ, ನಿಮ್ಮ ಸ್ನೇಹಿತನ ಮನೆಯಲ್ಲಿರೋ ದುಡ್ಡೆತ್ಕೊಂಬರ್ಬೇಕಾಗಿರೋ ಅನ್ನೋದು, ಅದು ಒಂತರಹ ಅನೈತಿಕವಾದ ಆಸೆ. ಅದು ಏನೋ ಒಂದು ರೂಪ ತಾಳಿ, ಹೊಸ ರೂಪ ತಾಳಿ ಕನಸಿನ ರೂಪದಲ್ಲಿ ಬರ್ಬೋದು. ನಿಮ್ಮ ಆಸೆ ಅದು ಇರೋ ಹಂಗೆ ಬರೋದಿಲ್ಲ, ಯಾಕೆ ಬರೋಕ್ಕೆ ಬಿಡೋದಿಲ್ಲ. ಈಗ ನೀವು ಕಳಬೇಕು ಫ್ರೆಂಡ್ನ ಹತ್ರ ಅನ್ನೋದು ಒಂದು ಕೆಟ್ಟ ಆಸೆ, ಅದು ಅದ ಅದ ಹಂಗೆ ಒಳಗಡೆ ಇರೋದು ಈಚೆಗೆ ಬರೋಕ್ಕೆ ಬಿಡಲ್ಲ. ಅದಕ್ಕೇನು ಮಾಡುತ್ತೆ, ಅದಕ್ಕೆ ಮನಸ್ಸಿನಲ್ಲಿ ಒಂದು ಕಾವಲ್ಗಾರ ಇರ್ತಾನೆ, ಅದನ್ನು ನಾವು ಸೆನ್ಸಾರ್ ಅಂತಲೇ ಹೇಳ್ತೀವಿ. ಸಿನಿಮಾಗಳಲ್ಲಿ ಸೆನ್ಸಾರ್ ಬೋರ್ಡ್ ಅಂತಂತೆ. ಸಿನಿಮಾಗಳನ್ನ ನಾವು ಶೂಟ್ ಮಾಡಿರೋ ಹಂಗೆ ಟ್ರೈ ಮಾಡೋಕ್ಕೆ ಬಿಡಲ್ಲ, ಎಷ್ಟೋ ಬೇಗನ್ನ ಕಟ್ ಮಾಡ್ತಾರೆ. ಹಂಗೆ ಈ ಮನಸ್ಸಿನಲ್ಲಿ ಸೆನ್ಸಾರು ನಿಮ್ಮ ಆಶೋತ್ತರಗಳು ಅವು ಇರೋ ಹಂಗೆ ಮಾಡೋಕ್ಕೆ ಬಿಡೋದಿಲ್ಲ. ಆವಾಗ ಏನು ಮಾಡ್ತೇವೆ, ಅವು ಒಂದು ಸ್ವಲ್ಪ ಏನೋ ಅಲಂಕಾರ ಮಾಡ್ಕೊಂಡು ರೂಪ ಮಾಡ್ಕೊಂಡು. ನಾನು ಒಂದು ಉದಾಹರಣೆ, ನಿಜ ಜೀವನದ ಉದಾಹರಣೆ ಹೇಳ್ತಾ ಇದ್ದೆ. ಯಾವುದೋ ಒಬ್ಬ ನೀವು ಸಾಮಾನ್ಯ ಮನುಷ್ಯ ಒಬ್ಬ ಮಿನಿಸ್ಟ್ರ್ ಆಫೀಸ್ಗೆ ಹೋಗ್ಬೇಕಾಗ್ಬರ್ತೈತೆ. ಅಲ್ಲಿ ಹೋದರೆ ನೀವು ಹೋಗಿ ನೀವು ಹೋಗಿ ಹೋದರೆ ಅಲ್ಲಿ ಕಾವಲ್ಗಾರ ಇರ್ತಾನಲ್ಲ, ಡೋರ್ ಕೀಪರು, ಏ ನಿಂತ್ಕೊಳ್ಳ ಅಂತಾನೆ. ಇಲ್ಲ ನಾನು ಅವ್ರನ್ನ ನೋಡ್ಬೇಕು, ಏ ನೀನು ಯಾವನೋ ನೋಡೋಕ್ಕೆ ಹೋಗಲೇ ಅಂದ್ಬಿಟ್ಟು ತಳ್ಳಿಬಿಡ್ತಾನೆ. ಆವಾಗ ನೀವೇನು ಮಾಡ್ತೀರಿ, ವಾಪಸ್ ಬಂದ್ಬಿಟ್ಟು ಒಂದು ಒಳ್ಳೆ ಬಟ್ಟೆ ತಗೊಂಡು ಕ್ಲೀನಾಗಿ ಡ್ರೆಸ್ ಮಾಡ್ಕೊಂಡು ಶೇವ್ ಮಾಡ್ಕೊಂಡು ದೊಡ್ಡ ಮನುಷ್ಯನಾಗಿ ಟೈ ಕಟ್ಕೊಂಡು ಅಲ್ಲಿಗೆ ಬರ್ತೀರಿ. ಆವಾಗ ಅವ್ನು ಸೆಲ್ಯೂಟ್ ಮಾಡಿಬಿಟ್ಟು ಹೋಗಿ ಸರ್ ಒಳಕ್ಕೆ. ಹಾಗೆಯೇ ಕನಸು ಕೂಡ ಈ ಸೆನ್ಸಾರ್ಗೆ ಮೋಸ ಮಾಡೋದಕ್ಕಾಗಿ ಏನೇನೋ ರೂಪಗಳ ಬದಲಾವಣೆ ಮಾಡ್ಕೊಂಡು ಈಚೆಗೆ ಬರ್ತತೆ. ಇದು ಕನಸು. ನಿಮ್ಮ ಆಸೆ ಅದಿರೋ ಹಂಗೆ ಬರೋದಿಲ್ಲ, ಅದರ ಹಲವಾರು ರೂಪ ಬ ರೂಪಾಂತರಗಳು. ಅವೆಲ್ಲ ಡ್ರೀಮ್ ವರ್ಕ್ ಅಂತಲೇ ಮಸ್ತಾಗಿದೆ. ನಾನು ಅದನ್ನೆಲ್ಲ ಹೇಳ್ತಾ ಇಲ್ಲ ನಿಮಗೆ, ನೀವು ಓದಬೇಕು ಈ ಪುಸ್ತಕನ, ಇದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಸಣ್ಣ ಪುಸ್ತಕ, ಇದೀಗಾಗಲೇ ಮೂರ್ನಾಲ್ಕು ಸಾರಿ ರೀಪ್ರಿಂಟ್ ಆಗೈತೆ. ಪ್ರತಿಯೊಬ್ಬರು ಆಸಕ್ತಿ ಇರೋರು ಈ ಪುಸ್ತಕ ತಗೊಂಡು ಓದಬೇಕು. ಸೊ ಬಂದ್ಬಿಡ್ತತೆ ಈಚೆಗೆ ಅಂದರೆ, ಈಗ ಇಂಥವಿರಲಿ, ಇದಕ್ಕಿಂತ ಹೆಚ್ಚಿಗೆ ಒಂದು ವಯಸ್ಸಿನಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಲೈಂಗಿಕ ಆಸಕ್ತಿಗಳಿರ್ತವೆ. ನಾವು ಲೈಂಗಿಕ ಆಸಕ್ತಿ ಅಂದರೆ ಏನೋ ಒಂಥರ ಮುಟ್ ಮುಟ್ಟಬಾರ್ದು ಅದನ್ನು ನಾನು, ತಪ್ಪು. ಅದು ಯಾಕಂಗೆ ಅನ್ಬೇಕು, ಅದು ಒಂದು ಸಾಮಾನ್ಯ ಅನುಭವ. ಒಬ್ಬ ಒಂದು ಐವತ್ತರವತ್ತು ವರ್ಷಗಳ ಹಿಂದೆ ಒಬ್ಬ ಸೈಕಾಲಜಿಸ್ಟು ಆಲ್ಬರ್ಟ್ ಎಲ್ಲಿಸ್ ಅಂತ ಕೌನ್ಸಿಲರ್, ಅವನು ಅವನು ಎಲ್ಲಿಸ್ ಇನ್ಸ್ಟಿಟ್ಯೂಟ್ ಅಂತೇನು ಶುರು ಮಾಡಿದ್ದಾನೆ. ಅವನೊಂದು ಪುಸ್ತಕ ಬರೆದ ಅಮೆರಿಕದಲ್ಲಿ, ಸೆಕ್ಸ್ ವಿತೌಟ್ ಗಿಲ್ಟ್ ಅಂತ. ಸೆಕ್ಸ್ ವಿತೌಟ್ ಗಿಲ್ಟ್, ಅದು ಅಮೆರಿಕಾದಲ್ಲಿ ಒಂದು ಕ್ರಾಂತಿನೇ ಉಂಟು ಮಾಡಿಬಿಡ್ತು ಲೈಂಗಿಕತೆಯನ್ನು ಕುರಿತು. ಆದರೂ ನಾವು ಅದನ್ನು ಕುರಿತು ಏನೋ ಒಂದು ತರಹ ಮುಜುಗರ, ಮಾತಾಡೋಕ್ಕಾಗಲ್ಲ, ಅದನ್ನು ಹೇಳೋಕ್ಕಾಗಲ್ಲ, ಮನಸ್ಸಿನಾಗಿದ್ದರೂ ಹೇಳ್ಕೊಳಕ್ಕಾಗೋದಿಲ್ಲ. ಆದರೂ ಅದನ್ನು ಆಶೋತ್ತರ ತೀರಿಸ್ಕೋಬೇಕು ಅನ್ನೋ ಭ್ರಮೆ ಇದ್ದೇ ಇರ್ತತೆ. ಇಂಥವು ಇರೋ ಹಂಗೆ ಬರೋಕ್ಕೆ ಬಿಡೋದಿಲ್ವಲ್ಲ, ರೂಪ ಬದಲಾವಣೆ ಮಾಡ್ಕೊಂಡು ಸೆಕೆಂಡರಿ ಎಲಾಬ್ರೇಷನ್ ಅಂತೀವಿ ನಾವು ಅಲ್ಲಿ, ಡ್ರಮಟೈಸೇಷನ್ ಅಂತೀವಿ. ಅದಕ್ಕೇನೇನೋ ಮಾ ಇಂಗ್ಲೀಷ್ನಲ್ಲಿ ಆ ಫ್ರಾಯ್ಡ್ ಪುಸ್ತಕದಲ್ಲಿ ಹೇಳ್ತಾನೆ ಅವನು, ರೂಪ ಬದಲಾವಣೆ ಮಾಡ್ಕೊಂಡು ಬರ್ತವೆ, ಇದು ಕನಸಾಗುತ್ತೆ. ಇದು ಮೊದಲ ವೈಜ್ಞಾನಿಕ ಸಿದ್ಧಾಂತ, ಅಷ್ಟೇ ಪವರ್ಫುಲ್ ಸಿದ್ಧಾಂತ ಕೂಡ. ಆದರೆ ಅದೇ ಸರಿ ಅಂತ ನಾನೇನು ಹೇಳ್ತಾ ಇಲ್ಲ, ಅದರಲ್ಲಿ ಹಲವಾರು ತಪ್ಪುಗಳಿರ್ಬೋದು. ಆದ್ರೂ ಇದು ಮೊದಲ ಸಿದ್ಧಾಂತ ಜನ ಬಹಳ ಮಾಡ್ತಾರೆ. ಈಗ ಹೇಳ್ಕೊಂಡು ಬರ್ತಾ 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 ಬೇರೆ ಸಿದ್ಧಾಂತಗಳು ಎಲ್ಲಿವರೆಗೆ ಬಂತು ಅಂದರೆ, ಇತ್ತೀಚೆಗೆ ಒಬ್ಬರು ಮರೆತೆ, ಹಾಬ್ಸ್ ಅಂತಲೋ ಏನೋ ಅವರ ಹೆಸರು.